Am going to school, to school. I am going to school. So ಇದು ಪ್ರಶ್ನೆ ಆಗಿರೋದ್ರಿಂದ ಏನಾಗಬೇಕು? ಆ್ಯಮ್ ಈ ಕಡೆ ಬರಬೇಕು. ಅವಾಗ ಏನಾಗುತ್ತೆ?
Am I going to school?
Yes, of course. Am I going to school? Okay. So ನಾನು ಶಾಲೆಗೆ ಹೋದ್ನಾ? ಇಲ್ಲಿ ನಾ ಇದೆ ಅಲ್ವಾ? ನಾ. ನಾನು ಶಾಲೆಗೆ ಹೋದ್ನಾ? ಅಲ್ಲ, ನೀನು ಶಾಲೆಗೆ ಹೋದ್ಯಾ ಅಂತ ಕೇಳಕ್ಕೇನು? ನೀನು ಶಾಲೆಗೆ ಹೋದ್ಯಾ? ನೋಡಿ, ಇದು ಆಲ್ರೆಡಿ ಆಗಿದೆ. ನಾವು ಎರಡು ಕ್ಲಾಸ್ ಇದನ್ನು ಪ್ರಾಕ್ಟೀಸ್ ಮಾಡಿದ್ದೀವಿ ಮುಂಚೆನೇ. ಅಂದರೆ ನಿಮಗೆ ಸ್ವಲ್ಪ ಮುಂಚೆನೇ ಪ್ರಾಕ್ಟೀಸ್ ಆಗಲಿ ಅಂತ ನಾನು ಎರಡು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು
ವಾರದ ಹಿಂದೆ do you go to school, did you go to school ಇದೆಲ್ಲ ಆಗಿದೆ ನಿಮಗೆ ಆಲ್ರೆಡಿ. ನೀವು ಕನ್ಫ್ಯೂಷನಲ್ಲಿದ್ದೀರಾ ಇನ್ನು. ಓಕೆ, ಎನಿವೆ, ಹಾಂ, ಪ್ರಾಕ್ಟೀಸ್ ಮಾಡಿ. ನಾನು ಶಾಲೆಗೆ ಹೋದ್ನಾ? ಅಲ್ಲ, ಸಾರಿ, ಹಾಂ, did I go to school?
Did I go to school?
ನಾನು ಶಾಲೆಗೆ ಹೋಗ್ತಾ ಇದ್ದೀನಾ? ಇದ್ನಾ? ಇದ್ದೆನಾ? ನಾನು ಶಾಲೆಗೆ ಹೋಗ್ತಾ ಇದ್ನಾ? ಯಾವ ಟೆನ್ಸ್ ಇದು? ಮಾಡ್ತಾ ಇದ್ನಾ, ಹೋಗ್ತಾ ಇದ್ನಾ, ತಗೋತಾ ಇದ್ನಾ, ಕೇಳ್ತಾ ಇದ್ನಾ, ಇದೆಲ್ಲ past continue.
Past continuous.
So was I going to school? Okay, ಉಳಿದಿರೋದನ್ನೆಲ್ಲ guess ಮಾಡಿ.
Will I go to school?
Will I be going to school? Will I go to school?
Appu, ಏನು ಸ್ಮೆಲ್ ಬರ್ತಾ ಇದೆ?
Will I be going?
ಅವ್ರು ಹಾಲಿಟ್ಟಿದ್ದ ಸ್ವಲ್ಪ.
ಓಕೆ,
Will I go to school tomorrow?
ನಾನು ನಾಳೆ ಶಾಲೆಗೆ ಹೋಗ್ತೀನಾ?
Will I
Will I go to school tomorrow?
Tomorrow. Will I go to school tomorrow?
Yes. ನಾನು ಶಾಲೆಗೆ ಹೋಗ್ತಾ ಇರ್ತೀನಾ?
Will I be going to school?
ಹಾಂ, will I be going to school? ನಾನು ಶಾಲೆಗೆ ಹೋಗಲ್ವಾ?
I go to school.
See, ನಾನು ಓಕೆ, ಸೊ ಫಸ್ಟು ನೀವೇನು ಮಾಡಬೇಕು ಅಂದರೆ ಅದು ಸೆಂಟೆನ್ಸು ನೆಗೆಟಿವ್ ಅಲ್ಲ, ಇದು ಕ್ವೆಶ್ಚನ್ ಫಾರ್ಮಲ್ಲಿ ಇದೆಯಲ್ವಾ, ಅದನ್ನು ನೀವು ಪಾಸಿಟಿವ್ ಮತ್ತು ನೆಗೆಟಿವ್ ಮಾಡ್ಕೊಳ್ಳಿ. ನೆಗೆಟಿವ್ ಯಾವ್ದು ನೆಗೆಟಿವ್ ಇದೆ? ನಾನು ಶಾಲೆಗೆ ಹೋಗಲ್ವಾ, ಈ ಹೋಗಲ್ವಾ ತೆಗೆದು ಹೋಗಲ್ಲ.
Do I go?
Do I go? Do I don't go to school?
Don't I go to school?
Yes, of course. Don't I go to school? ಹಾಂ, do I go to school the negative ಏನು? Don't I go to school. Okay, ನಾನು ಇದನ್ನು ಹೆಂಗೆ ಅಂದರೆ ಪ್ರಶ್ನೆ ಹೆಂಗಾಗುತ್ತೆ, ಪ್ರಶ್ನೆ ಆಗೋದು ಹೆಂಗೆ? ಈಗ ಹೋಗಲ್ಲ ಫಸ್ಟು ಆ ವಾ ತೆಗೆದುಬಿಡಿ, ವಾ ತೆಗೆದುಬಿಡಿ, ಹೋಗಲ್ಲ ಹಾಕ್ಕೊಳ್ಳಿ. ನಾನು ಶಾಲೆಗೆ ಹೋಗಲ್ಲ. ಓಕೆ, ಹೋಗಲ್ಲ ಬಂದಾಗ I don't go to school. So don't ಇದೆಯಲ್ವಾ, ಡೋಂಟನ್ನು ಫಸ್ಟಿಗೆ ಹಾಕಿದ್ರೆ ಪ್ರಶ್ನೆ ಆಗುತ್ತೆ, ಹೋಗಲ್ವಾ. ಓಕೆ, ಅಷ್ಟೇ ಇರೋದು ಅದು. Don't I go to school. Okay, so ನಾನು ಶಾಲೆಗೆ ಹೋಗ್ತಾ ಇಲ್ಲ ಅಂದರೆ ಪ್ರಶ್ನೆ ಏನು ಇಲ್ವಾ ಅಂತ ಇದೆ. ನಾನು ಶಾಲೆಗೆ ಹೋಗ್ತಾ ಇಲ್ಲ, ಅದನ್ನು ಫಸ್ಟ್ ನೋಡ್ಕೊಳ್ಳಿ. ಏನು ನಾ ಹಾಂ
Yeah. Am I not going to school?
ಹಾಂ
Am I not go to school?
am I not going to school? Okay, ನಾನು ಶಾಲೆಗೆ ಹೋಗಲಿಲ್ವಾ?
Didn't go.
Did I go to school?
Didn't I go?
Didn't I go to
Didn't I go to school? ನಾನು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Wasn't I going to school?
Weren't Weren't
Weren't ಹೆಂಗೆ ಬರುತ್ತೆ? ವರಂಟ್ ನಾನು ಬಂದಾಗ ವರಂಟ್ ಬರುತ್ತಾ?
Was not.
I was wasn't.
ಹ್ಞೂ
Was I not go to school?
Wasn't I going to school?
Wasn't I go to school? Wasn't I going to school? ನಾನು ನಾಳೆ ಶಾಲೆಗೆ ಹೋಗಲ್ವಾ?
Won't I go to school?
Will I?
Won't I go to
Yeah, won't I go to school? ನಾನು ಶಾಲೆಗೆ ಹೋಗ್ತಾ ಇರಲ್ವಾ?
Won't I be going to school?
Won't I go?
Won't I be going to school? Okay, ನೀನು ಶಾಲೆಗೆ ಹೋಗ್ತೀಯಾ?
Do you go to school?
Are you going
Are you ಯಾಕೆ ಬರುತ್ತಲ್ಲಿ?
Do you go to school?
Do you go to
ಹ್ಞೂ ನೀನು ಶಾಲೆಗೆ ಹೋಗ್ತಾ ಇದೀಯಾ?
Do you going to school?
Are you
Do you going to ಹೆಂಗಮ್ಮ ಬರುತ್ತೆ? ಡೂ ಅಲ್ಲೇ ಇಲ್ವಾ ಮೇಲೆ?
Go to school?
ಹಾಂ,
Are you going to school?
You do go to school?
are you going to school? ನೀನು ಶಾಲೆಗೆ ಹೋದ್ಯಾ?
Did you go to school?
ನೀನು ಶಾಲೆಗೆ ಹೋಗ್ತಾ ಇದ್ದೀಯಾ?
Did R
Weren't you?
ಹ್ಞೂ
go to school?
Did not ಗೋಟಾ?
Were you Were you going to?
Were you going to school? ನೀನು ನಾಳೆ ಶಾಲೆಗೆ ಹೋಗ್ತೀಯಾ?
Will you go?
Will you go to school tomorrow?
Will you go to school tomorrow? ನೀನು ಶಾಲೆಗೆ ಹೋಗ್ತಾ ಇರ್ತೀಯಾ?
Will you be going to school?
Will you be going to school?
Okay. ನೀನು ಶಾಲೆಗೆ ಹೋಗಲ್ವಾ? ಅದರದ್ದು negative.
Don't you go to school?
Don't you go to school?
So ಇಲ್ಲಿರೋದು ನೋಡಿ, ಇಲ್ಲಿರೋದನ್ನೆಲ್ಲ ನೀವು ನೋಡಿಕೊಂಡು ನೆಗೆಟಿವ್ ಹೇಳಿದ್ರೆ ಆಯ್ತು, ಅಷ್ಟೇ ಇರೋದು ಇದರಲ್ಲಿ. ಅದರಲ್ಲಿ ಮತ್ತೇನು ಕಷ್ಟ ಇದೆ? ಆಲ್ರೆಡಿ ಇದೆ ನಿಮ್ಮ ಕಣ್ಣೆದುರಿಗೇನೆ. ಓಕೆ, ನೀನು ಶಾಲೆಗೆ ಹೋಗಲ್ವಾ? ಡೂ ಇರೋದು ಡೋಂಟ್ ಮಾಡೋದು. ಓಕೆ,
Don't you go to school?
ನೀನು ಶಾಲೆಗೆ ಹೋಗ್ತಾ ಇಲ್ವಾ?
Don't you go to school?
Aren't you going to
You going to school?
ನೀನು ಶಾಲೆಗೆ ಹೋಗ್ಲಿಲ್ವಾ?
Didn't you go?
Don't you go to school?
ಹಾಂ, ನೀನು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Weren't you going to
Weren't you going to school?
You going to school?
S. ನೀನು ನಾಳೆ ಶಾಲೆಗೆ ಹೋಗಲ್ವಾ?
Won't you?
Won't you go?
ಯಾ. ನೀನು ಶಾಲೆಗೆ ಹೋಗ್ತಾ ಇರಲ್ವಾ?
Won't you
Won't you going to school?
Won't you be going?
S, ಅಷ್ಟೇ. ಕೆಲವುದೆಲ್ಲ ಇಲ್ಲಿ ಕಣ್ಣೆದುರಿಗೆ ಇದೆ ನಿಮಗೆ, ಅದನ್ನೇ ಸ್ವಲ್ಪ ಕಾಪಿ ಮಾಡಿದ್ರೆ ಆಯಿತು. ನಾವು ಶಾಲೆಗೆ ಹೋಗ್ತೀವಾ?
Do we go to school?
go to school?
Very good. ನಾವು ಶಾಲೆಗೆ ಹೋಗ್ತಾ ಇದ್ದೀವಾ ಈಗ?
Are we going to school?
ನಾವು ಶಾಲೆಗೆ ಹೋದ್ವಾ?
Were we going go to school?
ಹೋದ್ವಾ?
Were we going to school?
Going ಹೆಂಗಮ್ಮ ಬರುತ್ತೆ?
Did we go? Did we go to school?
ತಾ ಇದೆಯಲ್ಲ. ಹಾಂ,
Did we?
Did we go to school?
S. ನಾವು ಶಾಲೆಗೆ ಹೋಗ್ತಾ ಇದ್ವಾ?
Was.
Did we are?
ಹೋಗ್ತಾ.
We was.
Were we
Did we are going?
going to school?
Was.
Yeah, very good. Were we going to school? ನಾವು ನಾಳೆ ಶಾಲೆಗೆ ಹೋಗ್ತೀವಾ?
Will we going to school?
ಹಾಂ,
Will we go to school?
Will you go to
will we go to school? ನಾವು ಶಾಲೆಗೆ ಹೋಗ್ತಾ ಇರ್ತೀವಾ?
Will we be going
Will be.
Will be going to school?
to school?
Going to school?
ನಾವು ಶಾಲೆಗೆ ಹೋಗಲ್ವಾ?
Don't we go to school?
ನಾವು ನಾಳೆ ಶಾಲೆಗೆ ಹೋಗ್ತಾ ಇಲ್ವಾ?
Aren't we going to school?
Are
ನಾವು ಶಾಲೆಗೆ ಹೋಗಲಿಲ್ವಾ?
Didn't we go?
Didn't
ನಾವು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Aren't we going?
Weren't we going to school?
Going to
ನಾವು ಶಾಲೆಗೆ ಹೋಗಲ್ವಾ?
Won't we going to
Won't we go to school, sir?
to go to school?
ನಾವು ಶಾಲೆಗೆ ಹೋಗ್ತಾ ಇರಲ್ವಾ?
Won't not
Won't we
Be going to school.
Be going ಅಷ್ಟೆ.
going to school?
ಅವರು ಶಾಲೆ, ಓಕೆ, ಅವರು ಶಾಲೆಗೆ ಹೋಗ್ತಾರಾ? ಇದು ಸ್ವಲ್ಪ ಪ್ರಾಕ್ಟೀಸಿಗೆ ನಾನು ಅದನ್ನು I you way the ಎಲ್ಲ ಅದು ಮಾಡಿದ್ದು. ನೆಕ್ಸ್ಟು ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್, ಅವಳು ಶಾಲೆಗೆ ಹೋಗ್ತಾಳಾ?
She go to school.
Does she go to school?
Sir, sorry. Does she
ಅವಳು ಶಾಲೆಗೆ ಹೋಗ್ತಾ ಇದ್ದಾಳಾ? See
She does go to school.
Again,
She does go to school.
she does go to school. ಇಲ್ಲಿ ಪ್ರಶ್ನೆ ಎಲ್ಲಿ ಬಂತು? ಇದು ಉತ್ತರನೇ ಅಲ್ವಾ?
Sorry.
Is she going to school?
Is she going to school?
Is she
ಅವಳು ಶಾಲೆಗೆ ಹೋದಳಾ?
Did she go to school?
ಅವಳು ಶಾಲೆಗೆ ಹೋಗ್ತಾ ಇದ್ಲಾ?
Is she going to?
She was go to school.
Was
ಅವಳು ಶಾಲೆಗೆ ಹೋಗ್ತಾ ಇದ್ಲಾ?
she going to school?
ಹಾಂ, Was she going to?
Was she going to?
ಅವಳು ನಾಳೆ ಶಾಲೆಗೆ ಹೋಗ್ತಾಳಾ?
Is she going to
Will she go school tomorrow?
Okay, so ನಿಮಗೆಲ್ಲ 6 ತಿಂಗಳಿಗೆ ಕೋರ್ಸ್ ಮುಗಿಸ್ಬೇಕು ಅಂತ ಇದೆಯೋ ಇಲ್ವೋ? ನೀವು ಎಕ್ಸ್ಟೆಂಡ್ ಮಾಡ್ಕೋಬೇಕು ಅಂತಿದ್ದೀರಾ? Do you want to extend the course like for 3 months extra ಮತ್ತು ಇನ್ನೊಂದು 6 ಮಂತ್ಸ್ ಏನಾದರೂ ಬೇಕು ಅಂತಿದ್ದೀರಾ? ಎವ್ರಿಬಡಿ ಲೈಕ್ 6 ಮಂತ್ಸಲ್ಲಿ ಕೋರ್ಸ್ ಮುಗಿಸ್ಬೇಕು ಅಂತಿದ್ದೀರಾ ತಾನೇ? I want everybody to say yes.
Yes, sir.
Yes, sir.
Okay, so
ಇದೆ ಸರ್ ಸ್ವಲ್ಪ.
Sir, ಒಂದು ರಿಕ್ವೆಸ್ಟ್ ಸರ್.
ಹಾಂ,
ಸರ್, ಏನಿಲ್ಲ, ಇದನ್ನ ಒಂದು ನಾಲ್ಕೈದು ಕ್ಲಾಸ್ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸಿ ಸರ್ ನೋಡೋಣ. ಒಂದು 6 ತಿಂಗಳು, ಒಂದು ತಿಂಗಳು ಹೆಚ್ಚಿಗೆ ಆದ್ರೂ ಪರವಾಗಿಲ್ಲ.
ಅಲ್ಲ,
ಸೊ ಈ ಟೆನ್ಸ್ಗಳು ನಮಗೆ
ಪ್ರಾಕ್ಟೀಸೇ ಮಾಡಿಸ್ತಾ ಇರೋದು ನಾನು. 4-3 ಕ್ಲಾಸಿಂದ ಪ್ರಾಕ್ಟೀಸೇ ಮಾಡಿಸ್ತಾ ಇರೋದು.
ಅಲ್ಲ, ಇನ್ನೂ ಒಂದು ನಾಲ್ಕೈದು ಕ್ಲಾಸ್ ಹೆಚ್ಚಿಗೆ.
<laughs> ಓಕೆ, will see, ನೋಡೋಣ. ನನಗೆ ಮತ್ತು ಪೋರ್ಷನ್ಸ್ ಕಂಪ್ಲೀಟ್ ಮಾಡೋಕ್ಕೆ ನನಗೆ ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ನಾನು ಇದೇ ಪ್ರಾಕ್ಟೀಸ್ ನಿಮಗೆ, ಇದೇ ಪ್ರಾಕ್ಟೀಸ್.
ಅಲ್ಲ, ಒಂದು ತಿಂಗಳು ಲೇಟ್ ಆದ್ರೂ ಪರವಾಗಿಲ್ಲ ಸರ್.